ಮುಂಚೆ ಕೆಲವು ದಿನಗಳ ಹಿಂದೆ ಒಂದು ಹಾಡು ಹಾಡಿದ್ದೆ ನಾನು. ಬಟ್ ಅದರಿಂದ ಎರಡು ಲೈನು ನಿಮ್ಮೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಈ ಎರಡು ಲೈನು ನಿಮ್ಗಳಿಗೋಸ್ಕರ. Okay okay. ನೀ ನನ್ನ ಜೀವ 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 ಗೆಳೆಯರೇ, ಈ ನಿಮ್ಮ ದೋಸ್ತಿಯೊಂದೇ ನನ್ನ ಆಸ್ತಿ ಕಣೋ. ಮನೆ ಹತ್ರ ನಿಮ್ಮೆಲ್ಲರಿಗೂ ಭೇಟಿ ಮಾಡೋಕ್ಕಾಗಿಲ್ಲ, ತಪ್ಪು ತಿಳ್ಕೊಂಬೇಡಿ. ಬಟ್ ಮಾತು ಕೊಟ್ಟಿದ್ದೆ, ಮಾತು ಕೊಟ್ಟ ಮೇಲೆ ಮಾತು ಉಳಿಸ್ಕೊತೀನಿ ನಾನು. ಈಗಲೂ ಮನೆ ಹತ್ರ ಕೆಲವರು ಇದ್ದಾರೆ, ಕ್ಷಮಿಸಿ, ನಾನು ಹೇಳಿದ್ದೆ ಮನೆ ಹತ್ರ ಇರಲ್ಲ ನಾನು, ಅಲ್ಲಿ ಶಬ್ದ ಬೇಡ. ಮೊದಲನೇ ಹುಟ್ಟು ಹಬ್ಬ ನಂದಿದು. ನನಗೆ ಬೆಳಿಗ್ಗೆ ಯಾವತ್ತು ನನ್ನ ಹುಟ್ಟುಹಬ್ಬ ದಿನ ನನ್ನ ತಾಯಿಗೆ ಕಾಲಿಗೆ ಬಿದ್ದು ದಿನ ಪ್ರಾರಂಭ ಮಾಡಿ ಅಭ್ಯಾಸ.
ನೋಡ್ರಿ ಸ್ವಲ್ಪ.
ಆದರೆ ಈ ಸಲ ಆ ಆಶೀರ್ವಾದದ ಸ್ಥಾನದಲ್ಲಿ ತಾವಿದ್ದೀರಿ. ತಮ್ಮ ವಿಶೇಷ ಒಟ್ಟಿಗೆ ನನ್ನ ಹುಟ್ಟುಹಬ್ಬ ಪ್ರಾರಂಭಿಸ್ತಾ ಇದ್ದೀನಿ ನಾನು. ಅದಕ್ಕೆ 12 ಗಂಟೆಗೆ ನಿಮ್ಕಿನ್ನ ಬೆಟರ್ ಇನ್ ಯಾರೊಟ್ಟಿಗೆ ಇರಲಿ ನಾನು. ಇದಕ್ಕಿಂತ ಬೆಟರ್ ಗಿಫ್ಟ್ ನನಗೆ ಯಾರು ಕೊಡೋಕೆ ಸಾಧ್ಯನೇ ಇಲ್ಲ. ಇಷ್ಟೊತ್ತಾದರೂ ಕೂಡ ತಾವೆಲ್ಲ ಇಲ್ಲಿ ಬಂದಿರೋದಕ್ಕೆ, ಇಷ್ಟು ಪ್ರೀತಿ ತೋರಿಸೋದಕ್ಕೆ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಬಂದಿರೋ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೂ ಕೂಡ thank you, thank you and thank you. ಹಾಗೆ ಇಲ್ಲಿ ವೇದಿಕೆ ಮೇಲೆ ಬಂದಿರೋ ಎಲ್ಲ ನನ್ನ ಸ್ನೇಹಿತರು, ನನ್ನ ಗೆಳೆಯರು, ನನ್ನ ಮಿತ್ರರು, ಕುಟುಂಬದವರು, ಅಭಿಮಾನಿಗಳು, ನನ್ನೊಟ್ಟಿಗೆ ಬೆಳೆದಂಥ ಅಭಿಮಾನಿಗಳು, ನನ್ನ ಎಲ್ಲದಕ್ಕಿಂತ ಹೆಚ್ಚಾಗಿ ಫಸ್ಟ್ ಟೈಮ್ ಈ ಥರ ಒಂದು ಸ್ಟೇಜಿಗೆ ನನ್ನ ಮಗಳು ಕೂಡ ಬಂದಿದ್ದಾರೆ. ಲೈವ್ ನೋಡ್ತಾ ಇದ್ರು ಮನೇಲಿ ಕೂತ್ಕೊಂಡು, ಇಲ್ಲ ನನ್ನ ಕಣ್ಣಾರೆ ನೋಡಬೇಕು ಅಂತ ಬಂದರು. ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ. ಇದಕ್ಕಿಂತ ಬೆಟರ್ ದೃಶ್ಯ ಯಾವ್ದಾದ್ರು ಇದೆಯಾ ನಿಮಗೆ? 30 ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು. 30 ವರ್ಷ. ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು.
ಈ ಪ್ರಪಂಚದಲ್ಲಿ ಪ್ರೀತಿಗಿನ್ನ ದೊಡ್ಡದು ಯಾವುದೂ ಇಲ್ಲ. ಆ ಪ್ರೀತಿ ನನಗೆ ಸಿಕ್ಕಾಪಟ್ಟೆ ಕೊಟ್ಟಿದ್ದೀರಿ ಎಲ್ಲರೂ. ನನ್ನ ಮಗಳು ಒಂದು ಹಲೋ ಹೇಳ್ಬೇಕಂತ ನಿಮಗೆ.
ನಮಸ್ಕಾರ.
ಏ, ಮೊದಲನೇ ಬಾರಿ ನಮಸ್ಕಾರ ಹೇಳ್ತಿದ್ರಪ್ಪ, ನಮಸ್ತೆ ಹೇಳಿ. Thank you. Thank you.
Sir, ಅಭಿಮಾನಿಗಳು ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. One walk of fame.
ಎಷ್ಟು ಅಭಿಮಾನಿ ಸಂಘಗಳು ತುಂಬಾ ಕಡೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಿ, thank you. ಇಲ್ಲಿ ನಾನು ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ಒಂದೆರಡು ಕಡೆ ಮನೆ ಕಟ್ಟಿಸ್ಕೊಟ್ಟಿದ್ದೀರಿ, ರಕ್ತದಾನ ಮಾಡಿದ್ದೀರಿ. ನನಗೆ ಗೊತ್ತಿಲ್ಲ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೆ ಅಂತ, ಬಟ್ ನಿಮ್ಮಂಥವ್ರನ್ನ ಪಡೆದಿರೋದಕ್ಕೆ ನನಗೆ ಈ ಸತ್ಯವಾಗ್ಲೂ ಈ ಜನ್ಮದಲ್ಲಿ ಋಣ ತೀರ್ಸೋದಕ್ಕಾಗೋದಿಲ್ಲ. Thank you ಅಂತ ಹೇಳ್ತಾ, ಮೊದಲನೇ ಮಾತು ಕೊಟ್ಟಿರೋದನ್ನ ಮರಿಬೇಡಿ. ಸುರಕ್ಷಿತವಾಗಿ ದಯವಿಟ್ಟು ಮನೆ ರೀಚ್ ಆಗಿ. ಓಕೆ.